Clap. Out.
ಮೊದಲನೇ ಸಿನಿಮಾ ಆನೆ ಪಟಾಕಿ, ರಥಾವರ, ತಾರಕಾಸುರ. ಅದಾದಮೇಲೆ ನಾನು ಒಂದು ಹಿಂದಿ ಸಿನಿಮಾ ಮಾಡಿದೆ. ಅಲ್ಲ, ತುಂಬ ಜನ ಕೇಳ್ತಾ ಇರ್ತಾರೆ, ಎಲ್ಲಿ ಎರಡು ವರ್ಷ ಆಗೋಯ್ತು, ಮೂರು ವರ್ಷ ಆಗೋಯ್ತು ಅಂತ. ಒಂದು ಹಿಂದಿ ಸಿನಿಮಾ ಅನ್ನೋದು ಒಂಥರ ದೊಡ್ಡ ಸಮುದ್ರ ಇದ್ದಂಗೆ, ಅದು ಒಳಗಡೆ ಹೋಗೋಕ್ಕಷ್ಟೇ ದಾರಿ ಇರುತ್ತೆ, ತಿರ್ಗಾ ಆಚೆ ಯಾವಾಗ ಬರ್ತೀವಿ ಅಂತ ನಮ್ಮ ಕೈಲಿರಲ್ಲ. ಅದೇ ಒಂದು ಮೂರು ವರ್ಷ ತಿಂತು. ಅದೀಗ ಪೋಸ್ಟ್ ಪ್ರೊಡಕ್ಷನ್ ಸ್ಟೇಜಲ್ಲಿದೆ. ಅದಾದಮೇಲೆ ಐದನೇ ಸಿನಿಮಾ ಇಂಡಿ ಇಂಡಿವಿಜುವಲ್ ಟೆಕ್ನಿಷಿಯನ್ ಆಗಿ ನಾನು ಕತೆ ಕೊಟ್ಟಿದ್ದೀನಿ ಅಷ್ಟೇ. ಕರಾವಳಿ ನನ್ನ ಸ್ನೇಹಿತರಾದಂಥ ನನ್ನ ಕೊಲೀಗ ಅಂತ ಗುರುದತ್ ಗಾಣಿಗ ಡೈರೆಕ್ಟ್ ಮಾಡ್ತಿದ್ದಾರೆ. ಅದು ಐದನೇ ಸಿನಿಮಾ. ಇದು Chowkidar ಆರನೇ ಸಿನಿಮಾ. ಮಲ್ಟಿ ಲ್ಯಾಂಗ್ವೇಜಲ್ಲಿ ಇದಾಗ್ತಿದೆ, ಶೂಟ್ ಆಗ ಶೂಟ್ ಆಗ್ತಿದೆ. ಇದರ ನಿರ್ಮಾಪಕರು ಚಂದ್ರ ಕಲ್ಲಳ್ಳಿ ಚಂದ್ರಶೇಖರ್ ಅಂತ, ಅದೇ ಚಂದ್ರಶೇಖರ್ ಸ್ಕ್ವೇರ್ ಅನ್ಬೋದು ಅವರು ಸಾರು. ನಾನು ರಥಾವರ ಓದಬೇಕಾದ್ರೆ ಬಿ ಎಡ್ ಮಾಡ್ತಿದ್ದೆ, ಸುಶ್ರುತಿ ಅಂತ ಕಾಲೇಜು. ಆ ಕಾಲೇಜಲ್ಲಿ ಸಾರ್ ಪ್ರೊಫೆಸರು, ನನ್ನ ಗುರು ಆ್ಯಕ್ಚುಲಿ ಅವರು, ನನಗೆ ಟೀಚರ್ ಇದರಲ್ಲಿ. ನಾನು ಆ ಇನ್ನೂ ಶೂಟಿಂಗ್ ನಡೀತಾ ಇತ್ತು, ಅದು ನಡಿಬೇಕಾದ್ರೆ ನಾನು ರಥಾವರ ಶೂಟಿಂಗ್ ನಡೀತಾ ಇತ್ತು ನಾನು ಬಿ ಎಡ್ ಓದುವಾಗ. ಆ ಪಿಕ್ಚರ್ ಆದಮೇಲೆ ಆ ಪಿಕ್ಚರು ಹೊರಗಡೆ ಬಂತು. ಹೊರಗಡೆ ಬಂದಮೇಲೆ ದೊಡ್ಡ ಬ್ಲಾಕ್ ಬಸ್ಟರ್ ಇಟ್ಟು ಅದನ್ನು ನೋಡಿದ್ಮೇಲೆ ಇವರು ನನಗೆ ಯಾವಾಗಲೂ ಸಿಕ್ತಾಗೆಲ್ಲ ಕೇಳೋರು, ಚಂದ್ರು ಏನಪ್ಪ ನನಗೊಂದು ಪಿಕ್ಚರ್ ಮಾಡ್ತೀಯ ಅಂತ. ಅದು ಹೆಂಗಾಗತ್ತೆ ಅಂದರೆ, ಕೆಲವರು ಸುಮ್ಮನೆ ತಮಾಷೆ ಕೇಳ್ತಾರೆ ಸಿಕ್ತಾಗೆಲ್ಲ, ನನಗೊಂದು ಪಿಕ್ಚರ್ ಮಾಡ್ತೀಯ ಅಂತಾರೆ. ಆಮೇಲೆ ಈ ಆರ್ಟಿಸ್ಟ್ಗಳು ಕೆಲವ್ರು ಹೆಂಗೆ ಅಂದರೆ, ನನಗೊಂದು ಕ್ಯಾರೆಕ್ಟರ್ ಹಾಕು ಅಂತಾರೆ. ಕ್ಯಾರೆಕ್ಟರ್ ಹಾಕು ಅಂದರೆ ಅದು ಬೇರೆದು ಇನ್ನೊಂದು ಏನೋ ಕೇಳ್ತಾರೆ ಅವರು, ಕ್ಯಾರೆಕ್ಟರ್ ಹಾಕು ಅಂತ ಹೇಳಿದ್ಮೇಲೆ ಅದು ಹೇಳಕ್ಕೆ ಹಂಗೆ ಹಂಗೆ ಕೇಳ್ತಾರೆ, ತಮಾಷೆ ಕೇಳ್ತಾರೆ ಅಂತ ಅಂದ್ಕೊಂಡಿದ್ದೆ ಸಾರು. ಒಂದು ವರ್ಷ ಆಯಿತು, ಎರಡು ವರ್ಷ ಆಯಿತು, ಈಗ ಏಳನೇ ವರ್ಷ ಅವ್ರು ನನ್ನ ಪರಿಚಯ ಆಗಿ ಅವ್ರು ನನ್ನ ಅಬ್ಸರ್ವ್ ಮಾಡ್ತಿದ್ರು, ಇವನು ಏನು ಮಾಡ್ತಾರೆ ಏನು ಎತ್ತ ಅಂತ. ಆಮೇಲೆ ಮೊನ್ನೆ ನಾನು ರೆಡ್ ಕಲರ್ ಮಾಡಬೇಕಾದ್ರೆ ಅದು ಒಂಚೂರು ಲಾಗ್ ಸಂಬಂಧಪಟ್ಟಂಥ ಸಿನಿಮಾ, ಕಾನೂನು ಸಂಬಂಧಪಟ್ಟದ್ದು. ನಾನು ಅದನ್ನು ಸುಮ್ಮನೆ ಏನೋ ತೆಗಿಬಾರ್ದು, ಯಾಕಂದರೆ ಸಿನಿಮಾಗಳಲ್ಲಿ ಕಾ ಕೋರ್ಟ್ಗಳನ್ನೆಲ್ಲ ತುಂಬ ಏನಂತಂದರೆ ಇಮ್ಯಾಜಿನರಿಯಾಗಿ ಬಾಲಿಸುವಾಗಿ ಯಾರಾದರೂ ಲಾಯರು ಜಡ್ಜ ನೋಡಿದ್ರೆ ಮುಖಕ್ಕೆ ಉಗಿಯೋ ಥರ ತೆಗಿತಾರಲ್ಲ, ನಾನು ಹಂಗೆ ತೆಗಿಬಾರ್ದು ಅಂತ ನಾನೇನು ಮಾಡಿದೆ, ಸಾರ್ನ ಕೇಳಿದೆ, ಸರ್ ನಾನು ಎಲ್ ಎಲ್ ಬಿ ಓದ್ತೀನಿ ಸರ್ ಅಂದೆ. ಏಯ್ ಹುಚ್ಚಿಡ್ದಾಯ್ತಾ ಅಂತಂದ್ರೆ, ಇಲ್ಲ ಸರ್ ಓದ್ತೀನಿ ಅಂದೆ.
ನಾವು ಕರ್ಕೊಂಡೋಗಿ ಒಂದು ಕಾಲೇಜಲ್ಲಿ, ಅರುಣೋದಯ ಕಾಲೇಜ್ ಅನ್ನೋ ಕಾಲೇಜಲ್ಲಿ ಅಡ್ಮಿಷನ್ ಕೊಡಿಸಿದ್ರು ಆ ಪಿಕ್ಚರ್ಗೋಸ್ಕರ. ಸರಿ, ಅದೀಗ ಕಂಪ್ಲೀಟ್ ಮಾಡಿ ನಾನೀಗ ಪ್ರಾಕ್ಟೀಸ್ ಕೂಡ ಮಾಡ್ತಾಯಿದ್ದೀನಿ, ಅದು ಇವ್ರಿಗೆ ಕ್ರೆಡಿಟು. ಅದಾದಮೇಲೆ ಈ ಒಂದು ಪಿಕ್ಚರ್ ಮಾಡುವಂಥ ತಮಾಷೆಗೆ ಹೇಳ್ತಿದ್ದಾರೆ ಅಂತ ಅಂದ್ಕೊಂಡು ಮೊನ್ನೆ ರೀಸೆಂಟ್ಲಿ ಒಂದು ಎಂಟು ಮಂತ್ ಎಂಟು ತಿಂಗಳ ಹಿಂದೆಗಡೆ, ಏ ಏನಪ್ಪ ಮಾಡ್ತೀಯಾ ಇಲ್ವಾ, ನಂಗೆ ಬೇರೆ ಡೈರೆಕ್ಟರು ಪರಿಚಯ ಇದ್ದಾರೆ ಮಾಡ್ತೀನಿ ಅಂತಂದರು. ಇಲ್ಲ ಸರ್ ಮಾಡ್ತೀನಿ ಅಂತಂದೆ ಅವರು. ಆಮೇಲೆ ಸಿನಿಮಾ ವಿಚಾರಕ್ಕೆ ಏನಂತಂದರೆ ಅವ್ರಿಗೆ ಸಿನಿಮಾ ಗೊತ್ತಿಲ್ಲದೆ ಇರ್ಬೋದು, ಅವ್ರಿಗೆ ಸಿನಿಮಾ ಏನು ಒಳವರೆಗೂ ಅಂತ ಗೊತ್ತಿಲ್ಲದೆ ಇರ್ಬೋದು. ಅವರು ಒಬ್ಬ ಎಕ್ಸಾಕ್ಟ್ ಕಾಮನ್ ಆಡಿಯನ್, ಅವರು ಕಾಮನ್ ಆಡಿಯನ್ಗೆ ಏನು ಅನಿಸುತ್ತೆ ಆ ಎಮೋಷನ್ನ ಕರೆಕ್ಟಾಗಿ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಏನು ಏ ಇಲ್ಲಿ ಸುಮ್ಮನೆ ಚಪ್ಪಾಳೆ ತಟ್ಟೋದು ಆ ಥರದ್ದೆಲ್ಲ ಚೆನ್ನಾಗಿಲ್ಲ ಅಂತಂದರೆ ಮುಖದ ಮೇಲೆ ಹೊಡೆದಂಗೆ ಹೇಳ್ತಾರೆ. ಆ ಕ್ಯಾರೆಕ್ಟರ್ ನನಗೆ ಅವ್ರು ತುಂಬ ಇಷ್ಟ ಇದೆ. ಯಾಕಂದರೆ ನಮ್ಮ ಸುತ್ತ ನಾವು ಚಪ್ಪಾಳೆ ಹೊಡೆಯೋರು, ನಾವು ಸರಿ ಇಲ್ಲದೆ ಇದ್ದಾಗಲೂ ನಮ್ಮನ್ನ ಓ ಅಂತ ನಮ್ಮ ಸಕ್ಸಸ್ನ ಇನ್ನೊಂದು ನಮ್ಮ ಶಕ್ತಿನೋ ಹಣದ ಪವರ್ನ ನೋಡಿ ನಮ್ಮನ್ನ ಅಪ್ರಿಸಿಯೇಟ್ ಮಾಡೋರನ್ನ ನಾವು ಸುತ್ತ ಇಟ್ಕೊಬಾರ್ದು. ನಮ್ಮ ನಮ್ಮ ತಪ್ಪನ್ನು ನಮ್ಮ ಮುಖಕ್ಕೆ ಹೊಡೆದಂಗೆ ಹೇಳೋರ್ನ ಇಟ್ಕೋಬೇಕು. ಅಂಥವ್ರ ಜೊತೆ ಹೋದರೆ ನಾವು ಉದ್ಧಾರ ಆಯ್ತೀವಿ ಅನ್ನೋ ಒಂದು ಇದರಲ್ಲಿ ಈ ಸಿನಿಮಾ ಸ್ಟಾರ್ಟ್ ಆಯಿತು.